ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಸಹಸ್ರಾರ ಚಕ್ರ. ನಮ್ಮ ಸಹಸ್ರಾರ ಚಕ್ರ ನೆತ್ತಿಯ ಮೇಲೆ ಇರುತ್ತದೆ. ಸಹಸ್ರಾರ ಚಕ್ರ, ಈ ಚಕ್ರ ಅನ್ಬ್ಯಾಲೆನ್ಸಿಂಗ್ ಆಗಿ ಇದ್ರೆಗನ, ಬ್ಯಾಲೆನ್ಸಿಂಗ್ ಇಲ್ಲ ಅಂದ್ರೆಗನ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಸಂ ಅಸಮಾಧಾನ, ನಿರಾಶೆ ಮತ್ತು ಮೆದುಳಿನ ಸಮಸ್ಯೆ, ದೇಹದ ಶಕ್ತಿ ಕೊರತೆ, ನಿರಾಶಕ್ತಿ, ಒತ್ತಡ, ಯೋಚನೆ ಗೊಂದಲ, ನೆಕ್ಸ್ಟು ಸೃಜನಶೀಲತೆ ಇರೋದಿಲ್ಲ, ದೈವಿಕ ಪ್ರೇರೇಪಣೆ ಇರೋದಿಲ್ಲ. ಏನೋ ನಾವು ಹುಟ್ಟಿದೀವೋ ಏನೋ ಮಾಡ್ತಾಯಿದ್ದೀನಿ, ತಿನ್ಬೇಕಾ ಇರಬೇಕಾ ಅಷ್ಟರಲ್ಲೇ ಇರುತ್ತೆ ನಮ್ಮ ಜೀವನ ಅನ್ನೋದು. ಒಂದು ಆಜ್ಞಾಚಕ್ರನೂ ಇದಕ್ಕೆ ಸಂಬಂಧಪಟ್ಟಿರೋದೆ. ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರ ಎರಡಕ್ಕೂ ಇದಾಗುತ್ತೆ. ಮತ್ತು ಇದು ಬ್ಯಾಲೆನ್ಸಿಂಗ್ ಆದ್ರೆಗನ ದೇವತೆಗಳು, ಸರ್ವೋಚ್ಚ ಶಕ್ತಿಗೆ ಸಮರ್ ಸಂಪರ್ಕ, ಮತ್ತು ಆತ್ಮಶಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆ, ಯೋಚನೆ, ಕ್ರಿಯೆ ಮತ್ತು ಭಾವನೆಗಳ ಮೇಲೆ ನಿಯಂತ್ರಣ, ಸೃಜನಶೀಲತೆ, ನೆಕ್ಸ್ಟು ದೈವಿಕ ಪ್ರೇರೇಪಣೆ, ಎಲ್ಲ ರೀತಿಯಲ್ಲೂ ನಿಮಗೆ ಸಮತೋಲನ ಕೊಡುತ್ತದೆ. ಮೇನ್ ಬ್ಯಾಲೆನ್ಸಿಂಗ್ ಆಗಿರುತ್ತೆ, ಆದರೆ ಬ್ಲಾಕೇಜ್ ಆಗಿರುತ್ತೆ ಸಹಸ್ರಾರ ಚಕ್ರ. ಅದು ಎಲ್ಲ ಚಕ್ರಗಳಿಗೂ ಎಫೆಕ್ಟ್ ಆಗುತ್ತೆ. ಈ ಸಹಸ್ರಾರ ಚಕ್ರದಿಂದ ಎಲ್ಲ ಚಕ್ರಗಳಿಗೂ ಎಫೆಕ್ಟ್ ಆಗುತ್ತೆ. ನೀವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಿಮಗೆ ಚಿಂತೆ ಅನ್ನೋದು, ಏನೋ ಗೊಂದಲ, ಏನೋ ಒಂದು ರೀತಿಯಲ್ಲಿ ಹಂಗೆ ಜೀವನ ನಡ್ಕೊಂಡು ಹೋಗ್ಬೇಕಾ ಅಷ್ಟೇ. ನಾವು ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿರುತ್ತೆ. ಆ ಒಂದು ಯಾವುದೋ ಒಂದು ಚಕ್ರ ಆಕ್ಟಿವೇಟ್ ಇದ್ರೂ ಈ ಒಂದು ಚಕ್ರ ಆಕ್ಟಿವೇಟ್ ಇಲ್ಲ ಅಂದ್ರೂ ಆಗೋದಿಲ್ಲ, ಅಂದರೆ ಬ್ಯಾಲೆನ್ಸಿಂಗ್ ಇಲ್ಲ ಅಂದರೂ ಆಗೋದಿಲ್ಲ. ಎಲ್ಲ ಬ್ಯಾ ಚಕ್ರಗಳು ಒಂದೇ ಅನೈಲ ಆಗಿ ಒಂದೇ ಸರಿ ಸಮದ ಮೆಜರ್ಮೆಂಟಲ್ಲಿ ಅಷ್ಟ ಅಷ್ಟು ದಪ್ಪನೇ ಇರಬೇಕು, ಇಷ್ಟೇ ಸಣ್ಣ ಅಷ್ಟೇ ದಪ್ಪ ಅಷ್ಟೇ ಇರಬೇಕು. ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಇಲ್ಲ ಆ ಕಡೆ ಈ ಕಡೆ ಸರಿದ್ರೂ ಅಷ್ಟೇ ತೊಂದರೆಗಳು ಆಗುತ್ತೆ. ಅದನ್ನು ನಾವು ರೇಖೆಯಲ್ಲಿ ಇಲ್ಲ ಧ್ಯಾನದ ಸ್ಥಿತಿ, ಧ್ಯಾನ, ಇದಕ್ಕೆ ಆಲ್ಮೋಸ್ಟ್ ಧ್ಯಾನದ ರೀತಿಯಲ್ಲೇ ಹೋಗಬೇಕು. ಆಗ್ನೇಯ ಚಕ್ರ ಆಗಲಿ ಸಹಸ್ರಾರ ಚಕ್ರ ಮೆಡಿಟೇಷನ್ ಮಾಡಿದ್ರೆಗನ ನಿಮ್ಮಲ್ಲಿ ಬ್ಯಾಲೆನ್ಸಿಂಗ್ ಆಗುತ್ತೆ ಅಂತ ಹೇಳ್ಬೋದು. ರೇಖಿ ಮಾಡ್ತಾ ಮಾಡ್ತಾ ಅವು ಬ್ಯಾಲೆನ್ಸಿಂಗ್ ಆಗುತ್ತೆ. ನೀವು ಧ್ಯಾನ ಮಾಡೋಕ್ಕೆ ಇಷ್ಟ ಇಲ್ಲ, ಇಲ್ಲ ನನಗೆ ಟೈಮ್ ಇಲ್ಲ ಅನ್ನೋರಿಗೆ ರೇಖಿ ಮಾಡಿದ್ರೂ ಅದರಲ್ಲೂ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ಚಕ್ರಗಳ ಬ್ಯಾಲೆನ್ಸಿಂಗ್ಗೆ ಚಕ್ರ ಮೆಡಿಟೇಷನ್ ಮಾಡಿದ್ರೂ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, thank you so much.